ಚನ್ನಪಟ್ಟಣ ಈಗ ಇದು ಉಪಚುನಾವಣೆ ಉಸ್ತುವಾರಿ ತಮಗೆ ವಹಿಸಿದ್ದಾರೆ, ಹೇಗೆ ನಡೀತಿದೆ ಸರ್?
ಇನ್ನೂ ಟೈಮ್ ಇದೆ ಬೇಕಾದಷ್ಟು. ಆಮೇಲೆ ನಾವೆಲ್ಲ ದೊಡ್ಡ ಪ್ರಮಾಣದಲ್ಲಿ ಈ ಭಾಗದಲ್ಲಿ, ಮೈಸೂರು ಭಾಗದಲ್ಲಿ ಸೋತಿದ್ದೀವಿ. ನಮ್ಗೆ ಏನು ಶಕ್ತಿ ಇದೆ? ಏನೋ ಜನ ಅವಕಾಶ ಕೊಟ್ಟಿದ್ದಾರೆ ರಾಜ್ಯದಲ್ಲಿ ಸರ್ಕಾರ ಮಾಡಲಿಕ್ಕೆ. C M, D C M, ನಾವೆಲ್ಲ ಒಂದಷ್ಟು ಜನರ ಸೇವೆ, ಅಭಿವೃದ್ಧಿ ಕಡೆ ಗಮನ ಹರಿಸ್ತೀವಿ. ಚುನಾವಣೆನ ಜನರು ತೀರ್ಮಾನ ಮಾಡಬೇಕಾಗುತ್ತೆ. ಈಗ ನಾವು ಏನು ದೊಡ್ಡ ಪ್ರಮಾಣದಲ್ಲಿ ಶಕ್ತಿ ಇದೆ ಅಂತ ಹೇಳ್ಕೊಳಕ್ಕಾಗಲ್ಲ. ಎಲ್ಲ ಎರಡು ಲಕ್ಷ ಮೂರು ಲಕ್ಷ ಸೋತಿದ್ದೀವಿ. ನೋಡೋಣ, ಜನರ ಹತ್ರ ಹೋಗ್ತೀವಿ. ನಾವು ಮಾಡಿರೋ ಕೆಲಸ, ಕಾರ್ಯಕ್ರಮ, ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಹಿಡ್ಕೊಂಡು ಭಿಕ್ಷೆ, ದಯಮಾಡಿ ಸಹಾಯ ಮಾಡ್ರಪ್ಪ ಅಂತ ಜನ ಹೇಗೆ ತೀರ್ಮಾನ ಮಾಡ್ತಾರೆ ನೋಡೋಣ.
ಸರ್, ಚನ್ನಪಟ್ಟಣದಲ್ಲಿ ಸರ್, ಲೋಕಸಭಾ ಚುನಾವಣೆಯಲ್ಲಿ ಚನ್ನಪಟ್ಟಣದಲ್ಲಿ ಆ, ಬೇರೆ ಯಾವ ಕ್ಷೇತ್ರದಲ್ಲಿ ಇಲ್ದಿರೋಷ್ಟು ಜನ ಕಾಂಗ್ರೆಸ್ನ ಕೈ ಹಿಡಿದಿದ್ದಾರೆ.
ಹೌದು,
ಅದು ಗಣನೆಗೆ ತೆಗೆದುಕೊಂಡು ಯಾವ ರೀತಿ ಪ್ಲಾನ್ ಮಾಡ್ಕೋತೀರಿ ಏನು?
ಅದು ನಮಗೆ ಆಶಾದಾಯಕವಾದಂಥ ಒಂದು ನಾಲ್ಕು ತಾಲೂಕಿನಲ್ಲಿ ಅದೊಂದು ಬೆಳವಣಿಗೆ ಅಂತ ಅನ್ಕೋಬಹುದು. ನಮ್ಗೆ ಹದಿನೇಳು ಹದಿನೆಂಟು ಸಾವಿರ ಓಟ್ ಇದ್ದಂಥ ಲೋಕ್ ಅಸೆಂಬ್ಲಿ ಟೈಮ್ನಲ್ಲಿ ಎಂಬತ್ತೈದು ಸಾವಿರಕ್ಕೆ ಅಂದರೆ ಎಪ್ಪತ್ತು ಸಾವಿರ ಓಟನ್ನು ಹೆಚ್ಚು ಕಡಿಮೆ ನಮಗೆ ಜಾಸ್ತಿ ಕೊಟ್ಟಿದ್ದಾರೆ. ಬಹುಶಃ ನಮಗೆ ಅದೊಂದು ಜನರ ಮೇಲೆ ವಿಶ್ವಾಸ ಇಟ್ಟು ಈ ಚುನಾವಣೆನ ನಾವು ಹೋಗುವಂಥ ಒಂದು ಸಂದರ್ಭ. ಬಟ್ ಆದರೂ ಸಹ ಈ ದೊಡ್ಡ ನಾಯಕರ ವಿರುದ್ಧ ಹೋಗ್ಬೇಕಲ್ಲಪ್ಪ, ಅದರಿಂದ ಒಂದು ಸ್ವಲ್ಪ ಯೋಚನೆ ಮಾಡಿ ಮಾಡೋಣ.
ನಿಮ್ ಕಡೆಯಿಂದ ದೊಡ್ಡ ನಾಯಕರು ನಿಂತ್ಕೊಂಡಾರ ಸರ್, ಹೇಗೆ ಸರ್?
ಅವರ ರಾಜಕೀಯ ರಾಜಕೀಯ ಅನುಭವ ಇಲ್ಲಿಂದನೇ ಆಗುತ್ತೆ ಸರ್. ಅಧ್ಯಾಯ ಎಲ್ಲಿ ಶುರುವಾಗುತ್ತೋ ರಾಜಕೀಯ ಜೀವನ ಅಲ್ಲಿಂದನೇ ಮುಕ್ತಾಯ ಆಗುತ್ತೆ ಅಂತ ಸಿ ಪಿ Yogeshwar ಹೇಳಿದ್ರು.
cp yogeshwar.
ಇರ್ಲಿ, ದೇವ್ರವ್ರು ಒಳ್ಳೇದ್ ಮಾಡ್ಲಿ.
ಸೊ ಯಾರಿಗೆ ಅಂತ ಗೊತ್ತಿಲ್ಲ ಅವ್ರು ಹೇಳಿದ್ದು.
ಇಲ್ಲ ಇಲ್ಲ, ಡಿ ಸಿ ಎಂಗೆ ಅಂತಾನೆ ಹೇಳಿದ್ದಾರೆ ಸರ್.
ಹ್ಮ್
ಅಲ್ಲಲ್ಲ ಅಲ್ಲಲ್ಲ ಅವ್ರು ಹೇಳಿದ್ದು ಅರ್ಥ ಹತ್ತು ಹಲವಾರು ಕಡೆ ಗಮನ ಎಳೀತದೆ.
ಡಿ ಸಿ ಎಂ ರಾಜ್.
ಈಗ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಲ್ಲೇ ಮುಕ್ತಾಯ ಆಗ್ತಂದ್ರೆ ಯಾರು ಎಲ್ಲಿಂದ ಸ್ಟಾರ್ಟ್ ಆಯ್ತು ಯಾರಿಗೆ ಅಂತ ನೋಡೋಣ, ಕೇಳ್ತೀವಿ.
ದೇವ್ರವ್ರು ಒಳ್ಳೇದ್ ಮಾಡ್ಲಿ.
ಅವನ್ನೇ ಒಂದ್ ಸ್ವಲ್ಪ ಫೋನ್ ಮಾಡಿ.
Sir, D C M ಏನಾದ್ರು ಬರ್ತಾರಾ
sir, G T ದೇವೇಗೌಡರು ಹೇಳಿದ್ದಾರೆ
ಆ ಆ ಕ್ಯಾಂಡಿಡೇಟ್ ವಿಚಾರ ಏನು ಎಂತು ಅಂತೇಳಿ ಪಕ್ಷ, D C M, C M, so ಮಾಜಿ ಲೋಕಸಭಾ ಸದಸ್ಯರಿದ್ದಾರೆ, ಶಾಸಕರುಗಳಿದ್ದಾರೆ, ಮುಖಂಡರುಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಎಲ್ಲರೂ ಕೂತು ತೀರ್ಮಾನ ಮಾಡ್ತಾರೆ.
ಸರ್? ಡಿ ಸಿ ಎಂ ಅವ್ರೇನಾದ್ರು ನೀವು ಜವಾಬ್ದಾರಿ ತಗೊಂಡಿದ್ದೀರಿ, ಹಾಗಾಗಿ ಸ್ಪರ್ಧೆ ನೀವು ಪ್ರವಾಸ ಏನಾದ್ರು ಪ್ರಾರಂಭ ಮಾಡ್ತೀರಾ ಸರ್?
ಆ
ಕ್ಷೇತ್ರದಲ್ಲಿ ಪ್ರವಾಸ ಏನಾದ್ರು ಪ್ರಾರಂಭ ಮಾಡ್ತೀರಾ?
ನೋಡೋಣ, ಇನ್ನೂ ಟೈಮ್ ಇದೆಯಲ್ಲಪ್ಪ, ಈಗ ಖಾಲಿ ಆಗಿದೆ, ನೋಟಿಫಿಕೇಶನ್ ಮಾಡಬೇಕು.
ಸಿ ಪಿ ಯೋಗೇಶ್ವರ್ ಅವರು ಮಾತು ಹೇಳಿದ್ದಾರೆ ಸರ್, ನಿಮ್ಮ ಉಸ್ತುವಾರಿನಲ್ಲಿ ಆಗಿದ್ದಕ್ಕೆ ಡಿ ಗ್ಯಾಂಗ್ ಅಂತ ಹೇಳಿದ್ದಾರೆ ಸರ್.
ಅಂದ್ರೆ ನಿಮ್ಮ ಪ್ರಭಾವ ಹೆಚ್ಚಾಗಿ ಬೀರ್ತಾ ಇದೆ ಸರ್ ಈ ಬಾರಿ.
ಪಾಪ ಹೇಳಿ, ಈಗ ಅವರು ಆಲೆ ಸರ್ಕಾರ ರಚನೆ ಮಾಡಿದ್ರು, ತೆಗೆದ್ರು, ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆದ್ರು, ಈ ರಾಜ್ಯದ ಲೋಕ ನಾನೇ ಲೋಕ ಒಕ್ಕಲಿಗರ ಲೀಡ್ರು ಅಂದ್ರು.
ಯಡಿಯೂರಪ್ಪನವ್ರನ್ನ ತೆಗೆದ್ರು, ಕುಮಾರಸ್ವಾಮಿನ ತೆಗೆದ್ರು.
ನಾನು ನೋಡ್ತಾ ಇದ್ದೀನಿ ಯೋಗೇಶ್ ಅವ್ರನ್ನ, ಯೋಗೇಶ್ ಅವ್ರ ಸ್ಪೀಡು ಯಾವ ರೀತಿ ಇದೆ ಅಂತ ನೋಡ್ತಾ ಇದ್ದೀನಿ. ನನಗೆ ಬಹಳ ಬೇಕಾದ ಆತ್ಮೀಯರು, ಅವ್ರ ಸ್ಪೀಡು ಹೋಗ್ಲಿ ಹಿಂಗೆ.
ಏ, ಈ ಕಡೆ ಗಾಡಿಗಳು ಹಿಂತಿರುಗಿಸು.
ಸರ್, ಇನ್ನೊಂದು.